ಸಾಮ್ರಾಟ ವಿಜಯಾದಿತ್ಯ. ಸ್ನೇಹಿತರೆ, ಕನ್ನಡದ ಇತಿಹಾಸಕ್ಕೆ ಚಾಲುಕ್ಯರ ಕೊಡುಗೆ ಎಣಿಸಲಾರದಷ್ಟಿದೆ. ನೆಲವನ್ನು ಬಿಟ್ಟು ಸಾಗರದಾಚೆಗೂ ಕನ್ನಡದ ಕಂಪನ್ನ ಹರಿಸಿದ ರಾಜವಂಶ ಅಂದ್ರೆ ಅದು ನಮ್ಮ ಬಾದಾಮಿ ಚಾಲುಕ್ಯ ರಾಜವಂಶ. ಈ ವಂಶದಲ್ಲಿ ಹುಟ್ಟಿ ಗಣನೀಯ ಸಾಧನೆ ಮಾಡಿ ಭಾರತ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಪೂರ್ವ ಏಷ್ಯಾದವರೆಗೆ ಪ್ರಭಾವ ಬೀರಿ ಪ್ರಬಲ ನೌಕಾಪಡೆಯಿಂದ ಪರ್ಷಿಯಾ ಮತ್ತು ಕಾಂಬೋಡಿಯಾಗಳನ್ನೇ ನಡುಗಿಸಿದ ಚಕ್ರವರ್ತಿ ವಿನಯಾದಿತ್ಯನ ಮಗನೇ ಈ ಚಾಲುಕ್ಯ ಸಾಮ್ರಾಟ ವಿಜಯಾದಿತ್ಯ. ವಿಜಯಾದಿತ್ಯ ಚಾಲುಕ್ಯ ಚಕ್ರಾಧಿಪತಿಯಾಗಿ ಸಿಂಹಾಸನವೇರುವ ಮುಂಚೆಯೂ ತನ್ನ ತಂದೆಯ ಸೇನಾ ಕಮಾಂಡರ್ ಆಗಿ ಹಲವಾರು ಸೈನಿಕ ಸಾಧನೆಗಳನ್ನ ಮಾಡಿ ಯುದ್ಧದ ಅನುಭವವನ್ನ ಪಡೆದುಕೊಂಡಿರ್ತಾರೆ. ನಂತರ ತಾನೇ ರಾಜನಾದ ನಂತರ ದಕ್ಷಿಣೋತ್ತರ ವಿಜಯಗಳನ್ನ ಸಾಧಿಸಿ ತನ್ನ ಸಾಮ್ರಾಜ್ಯವನ್ನ ಕಾವೇರಿಯಿಂದ ಗಂಗಾ ಯಮುನೆಯವರೆಗೂ ವಿಸ್ತರಿಸಿದ್ದರೆಂದು ತಿಳಿದು ಬರುತ್ತದೆ. ಹಾಗೂ ಚಾಲುಕ್ಯರಲ್ಲಿಯೇ ಅತಿ ದೀರ್ಘಕಾಲದ ಆಳ್ವಿಕೆ ಮಾಡಿದ ರಾಜನೂ ಕೂಡ ಈ ವಿಜಯಾದಿತ್ಯನೇ. ದಯಾಳು ಸಾಮ್ರಾಟನಾಗಿದ್ದ ಈತ ತನ್ನ ಆಳ್ವಿಕೆಯ ಉದ್ದಕ್ಕೂ ಶಾಂತಿಯಾಗಿ ದಕ್ಷ ಆಡಳಿತ ಮಾಡ್ತಾರೆ ಮತ್ತು ಶಿಕ್ಷಣ ಪ್ರೇಮಿಯಾಗಿದ್ದ ಇವರು ನಗರದಲ್ಲಿ ಅಗ್ರಹಾರ, ಬಡವರಿಗೆ, ಅನಾಥರಿಗೆ, ಅಸಹಾಯಕರಿಗೆ ಯಥೇಚ್ಛವಾಗಿ ದಾನ ಧರ್ಮಗಳನ್ನ ಮಾಡ್ತಾರೆ. ಬಡವರಿಗಾಗಿ ಆಶ್ರಮ ಮತ್ತು ಆಸ್ಪತ್ರೆಗಳನ್ನ ಸ್ಥಾಪಿಸ್ತಾರೆ. ಇಷ್ಟೇ ಮಾತ್ರವಲ್ಲ, ಇವರ ಆಡಳಿತದ ಅವಧಿಯಲ್ಲಿ ಚಾಲುಕ್ಯರ ಶಿಲ್ಪಕಲೆಯೂ ಕೂಡ ಉತ್ತುಂಗಕ್ಕೇರಿತ್ತು. ಹಲವಾರು ದೇವಾಲಯಗಳು ನಿರ್ಮಾಣವಾದವು. ಸಾಮ್ರಾಜ್ಯ ಮತ್ತಷ್ಟು ಸಮೃದ್ಧಿಯಾಯಿತು. ಹೀಗೆ ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯದ ಅತ್ಯುತ್ತಮ ಸಾಮ್ರಾಟನಾಗಿ ಮೂವತ್ತೇಳು ವರ್ಷಗಳ ಸುದೀರ್ಘ ಆಡಳಿತದಲ್ಲಿ ಸಾಮ್ರಾಜ್ಯದ ಸುಸ್ಥಿತಿಯನ್ನು ಉಳಿಸಿಕೊಂಡು ಬೃಹತ್ ಸಾಮ್ರಾಜ್ಯವಾಳಿದ ವಿಜಯಾದಿತ್ಯ ಇಂದಿಗೂ ಪ್ರತಿಯೊಬ್ಬ ಕನ್ನಡಿಗರ ಹೃದಯದಲ್ಲಿ ನೆಲೆಸಬೇಕಾದ ಅರಸ.